ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯಾದವ ದೊರೆ ಚೇಕಿತಾನ ನಾಗರ ವಸತಿಗಳ ಮೇಲೆ ದಾಳಿ ಮಾಡ್ತಾನೆ. ಅವನು ಹಾಗೆ ಮಾಡಲಿಕ್ಕೆ ಕಾರಣ ದುರ್ಯೋಧನ ಅವನ ರಾಜ್ಯವನ್ನದ ಪುಷ್ಕರವನ್ನು ವಶಪಡಿಸ್ಕೊಂಡು ಇವನನ್ನು ಅಟ್ಟಿರ್ತಾನೆ. ಇವನು ಬೇರೆ ದಾರಿ ಕಾಣದೆ ಈ ಯಮುನಾ ನದಿ ದಡದಲ್ಲಿದ್ದಂತಹ ನಾಗರ ವಸತಿಗಳಿಗೆ ಬಂದು ಅವರನ್ನು ಓಡಿಸಿ ತಾನು ಮತ್ತು ತನ್ನ ಕಡೆಯವರು ಅಲ್ಲಿ ನೆಲೆ ನಿಲ್ಲೋ ಹಾಗೆ ಮಾಡ್ತಿರ್ತಾನೆ. ಈ ಸುದ್ದಿ ಆರ್ಯಕನಿಗೆ ಮತ್ತು ಅವನ ಗುಂಪಿನ ಜನರಿಗೆ ಗೊತ್ತಾಗುತ್ತೆ. ಆರ್ಯಕನಿಗೆ ಬಹಳ ದುಃಖ ಆಗುತ್ತೆ. ಏಕೆಂದರೆ ಈ ನಾಗರು ಕಲಹ ಪ್ರಿಯರಾಗಿರೋದಿಲ್ಲ. ಸಣ್ಣ ಪುಟ್ಟ ಕಲಹಗಳನ್ನು ಮಾಡ್ಕೊಂಡಿರೋವಂಥವ್ರು ದೊಡ್ಡ ದೊಡ್ಡ ಯುದ್ಧಗಳನ್ನು ಮಾಡಿ ಕೂಡ ಅವ್ರಿಗೆ ರೂಢಿ ಇರೋದಿಲ್ಲ. ರಥಗಳನ್ನಾಗಲಿ ಕುದುರೆಗಳನ್ನಾಗಲಿ ಬಿಲ್ಲು ಬಾಣವನ್ನಾಗಲಿ ಉಪಯೋಗಿಸ್ತಕ್ಕಂಥ ಒಂದು ಚಾತುರ್ಯ ಕೂಡ ಅವ್ರಿಗಿರೋದಿಲ್ಲ. ಆರ್ಯಕ ಕೃಷ್ಣನನ್ನು ಕರೆಸ್ತಾನೆ, ಅವನಿಗೆ ಇದೆಲ್ಲವನ್ನು ಹೇಳ್ತಾನೆ. ಅವನ ಸೂಕ್ಷ್ಮ ಬುದ್ಧಿಗೆ ಕೃಷ್ಣ ಅವನನ್ನು ಮೆಚ್ಕೊಳ್ತಾನೆ. ಮತ್ತು ಆರ್ಯಕ ಹೇಳ್ತಾನೆ, ನೀನು ಮತ್ತು ಉದ್ಧವ ನಮ್ಮ ಮಧ್ಯೆ ಬಂದಾಗ ಭಗವಾನ್ ಪಶುಪತಿನೇ ನಮ್ಮ ಪ್ರಾರ್ಥನೆಗೆ ಹೋಗೊಟ್ಟ ಅಂತ ನಾನು ಅಂದ್ಕೊಂಡೆ. ಪಶುಪತಿ ಇಚ್ಛೆಯಂತೆ ನೀನು ನಮ್ಮನ್ನು ಕಾಪಾಡೋಕ್ಕೆ ಬಂದಿದೀಯಾ ಅಂತ ನಮ್ಮ ಪೂಜಾರಿಗಳು ಕೂಡ ಹೇಳಿದ್ರು. ಕೆಲವೇ ದಿನದಲ್ಲೇ ನಮ್ಮ ಜನರಲ್ಲಿ ನೀನು ಹೊಸ ಚೇತನವನ್ನು ತಂದೆ. ಕ್ಷಣಕಾಲದ್ದೇ ಆದರೂ ಕೂಡ ಸಾಹಸ ಬುದ್ಧಿ ಅವ್ರಿಗೆ ಬಂತು. ರಾಕ್ಷಸರ ಜೊತೆಗೆ ಸಂಧಿ ಶಾಂತಿ ಆದಮೇಲೆ ಅವರಿಗೆ ಹೊಸ ಆಸೆ ಚಿಗುರಿದೆ. ನಾವು ಯೋಧರ ಆಗಬೇಕು ಅನ್ನೋ ಆಸೆ ಕೂಡ ಅವರಲ್ಲಿ ಬಂದಿದೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೋಗಲಿ ಬಿಡಿ, ನಾವು ಇಲ್ಲಿಗೆ ಬಂದಿರೋದ್ರಿಂದ ನಿಮಗಿಷ್ಟಾದರೂ ಸಹಾಯ ಆಯ್ತಲ್ಲ, ನಂಗೆ ತುಂಬ ಸಂತೋಷ ಆಯಿತು ಅಂತ. ಆಗ ಆರ್ಯಕ ಹೇಳ್ತಾನೆ, ನಮ್ಮ ಜನ ಆರ್ಯರ ಆಚಾರ ವಿಚಾರವನ್ನು ತರಬಾರ್ದು ಅಂತ ನಾನು ಇಷ್ಟು ದಿನ ತಡೆದೆ. ನಾವು ಶಾಂತಿಯಿಂದ ಇದ್ದರೆ ಯಾರು ನಮ್ಮ ಮೇಲೆ ಬರೋದಿಲ್ಲ ಅಂತಲೂ ನಾನು ಅಂದ್ಕೊಂಡಿದ್ದೆ. ಆದರೆ ಹೋದ ವಾರ ಹಗಲು ರಾತ್ರಿ ಯೋಚನೆ ಮಾಡ್ತಾ ಕೂತ್ಕೊಂಡೆ ನಾನು. ನಮ್ಮ ಜನ ಆರ್ಯರ ಮಾರ್ಗವನ್ನು ತುಳಿದ್ರೆ ಒಳ್ಳೆಯದು, ಅವರು ಹಾಗೆ ಕೃಷಿ ಮಾಡಬೇಕು, ಗೋಪಾಲನೆ ಮಾಡಬೇಕು, ಕುದುರೆಗಳನ್ನು ಬೆಳೆಸಬೇಕು, ಭತ್ತ ಗೋಧಿಗಳನ್ನು ಬೆಳಿಬೇಕು, ಆಯುಧಗಳನ್ನು ನಿರ್ಮಿಸ್ಕೋಬೇಕು, ಯುದ್ಧ ಮಾಡಬೇಕು. ನಮ್ಮ ಜನಕ್ಕೆ ಹಳೆಯ ರೂಢಿಗಳು ಇಷ್ಟ, ಆದರೆ ಅವ್ರು ನಿನ್ನ ಮಾತು ಕೇಳ್ತಾರೆ. ಯಾಕೆ ಅಂದರೆ ನೀನು ನನ್ನ ಮಗಳಾದ ಮರೀಷಿಯ ಮೊಮ್ಮಗ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಇಷ್ಟೇ ಅಲ್ಲ, ನಿನ್ನನ್ನು ಕಂಡ್ರೆ ಅವ್ರಿಗೆ ಯಾವುದೇ ಅಂಜಿಕೆ ಇಲ್ಲ, ನಿನ್ನ ಮೇಲೆಲ್ಲರಿಗೂ ಪ್ರೀತಿ ವಿಶ್ವಾಸ ಇದೆ. ನೀನು ಅವರನ್ನು ಗುಲಾಮರನ್ನಾಗಿ ಮಾಡ್ತೀಯಾ, ಅವರ ದೊರೆ ಆಗ್ತೀಯಾ ಅಂತ ಅವರು ಅಂದ್ಕೊಂಡಿಲ್ಲ. ನೀನು ಅವರ ಒಬ್ಬ ಗೆಳೆಯ, ಅವರ ಒಬ್ಬ ರಕ್ತ ಸಂಬಂಧಿ ಅಂತ ತಿಳ್ಕೊಂಡಿರೋದ್ರಿಂದ ಅವರು ನಿನ್ನ ಮೇಲೆ ಅಷ್ಟೊಂದು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾನೆ.
ಆಗ ಕೃಷ್ಣ ಹೇಳ್ತಾನೆ, ತಾತ, ನಾಗರಿಗೂ ಅಲ್ಲ ಆರ್ಯರಿಗೂ ಅಲ್ಲ, ಯಾರಿಗೂ ರಾಜ ಆಗಬೇಕು ಅನ್ನೋ ಆಸೆ ನನಗೆ ಖಂಡಿತ ಇಲ್ಲ. ಎಷ್ಟೋ ಸಲ ನನಗೆ ರಾಜ ಆಗು ಅಂತ ಎಲ್ಲರೂ ಒತ್ತಾಯ ಮಾಡಿದ್ರು, ನಾನು ಆಗಲ್ಲ ಅಂತ ಹೇಳಿದೆ. ಒಂದು ಸಲ ನಾನು ರಾಜ ಆಗಿಬಿಟ್ರೆ ಜನ ನನ್ನ ಮನಸ್ಸಿನಿಂದ ದೂರ ಹೊರಟೋಗ್ತಾರೆ, ಬಿಚ್ಚು ಮನಸ್ಸಿನಿಂದ ನನ್ನ ಹತ್ರಕ್ಕೆ ಜನ ಬರಬೇಕು, ನಾನು ಅವರ ಮುಕ್ತ ಹೃದಯದಲ್ಲಿ ಪ್ರವೇಶಿಸಬೇಕು, ಇದು ನನಗಿಷ್ಟ. ಹಾಗಾಗಿ ನಾನು ಇಲ್ಲಿ ಏನೇ ಸುಧಾರಣೆಗಳನ್ನು ಮಾಡಿದ್ರೂ ಕೂಡ ನಾನು ಇಲ್ಲಿಗೆ ರಾಜ ಆಗೋದಿಲ್ಲ, ಜನ ನನ್ನ ಹತ್ರ ಬಂದು ಆರಾಮಾಗಿ ಮಾತಾಡಬೇಕು ಅಂತ ಕೂಡ ಅವನು ಹೇಳ್ತಾನೆ. ಕೃಷ್ಣ, ನನಗೆ ಸಹಾಯ ಮಾಡಪ್ಪ ಅಂತ ಆರ್ಯಕ ಮತ್ತೆ ಹೇಳ್ತಾನೆ. ನಡುಗ್ತಾ ಇರುತ್ತೆ ಅವನ ಕೈ ಕೃಷ್ಣನನ್ನು ಹಿಡ್ಕೊಳ್ಳೋಕ್ಕೆ ಹೋಗುತ್ತೆ. ಸುಕ್ಕುಗಟ್ಟಿದ್ದ ಅವನ ಕೆನ್ನೆ ಮೇಲೆ ಕಣ್ಣೀರು ಹರಿಯೋಕ್ಕೆ ಶುರು ಆಗುತ್ತೆ. ನನ್ನ ಜನರನ್ನು ಅಸಹಾಯಕತೆಯಿಂದ ಶಕ್ತಿಗೆ ಕರ್ಕೊಂಡು ಹೋಗ್ತೀಯನಪ್ಪ ಅಂತ ಕೇಳ್ತಾನೆ. ತಾತ, ರಥ ಕುದುರೆಗಳ ಯೋಚನೆ ಮಾಡೋದು ಸುಲಭ, ಆದರೆ ಅದನ್ನ ಸಂಪಾದಿಸೋದು ಕಷ್ಟ ಅಂತ ಕೃಷ್ಣ ಹೇಳ್ತಾನೆ. ಯಾಕೆ ಅಂತ ಆರ್ಯಕ ಕೇಳ್ತಾನೆ. ಕುದುರೆ, ರಥ, ಬಿಲ್ಲು, ಬಾಣ ಇವೆಲ್ಲ ಯುದ್ಧ ಸಾಧನಗಳು, ಬಹಳ ಬೆಲೆ. ಇವನ್ನು ಬಳಸಲಿಕ್ಕೆ ನಿಪುಣರಾಗಿರಬೇಕು, ಕುದುರೆಗಳನ್ನು ಬೆಳೆಸಲಿಕ್ಕೆ ಶ್ರಮ ಪಡಬೇಕು, ಎಲ್ಲದಕ್ಕೂ ಕೌಶಲ ಬೇಕು, ಹಣ ಬೇಕು. ಅದಕ್ಕೆಲ್ಲ ಹಣ ಎಲ್ಲಿ ಬರುತ್ತೆ? ಭೂಮಿ ಫಲವತ್ತಾಗಿದ್ದರೆ, ಜೊತೆಗೆ ವೃದ್ಧಿ ಆಗ್ತಕ್ಕಂಥ ದನದ ಹಿಂಡುಗಳಿದ್ದರೆ, ಅದರಲ್ಲೂ ಕೂಡ ಕಾಮಧೇನು ಆದ ಹಸುಗಳಿಂದ ಈ ಥರ ಕಷ್ಟವಾದ ನಿರಂತರ ಪರಿಶ್ರಮ ಮಾಡಿದ್ರೆ ಮಾತ್ರ ನಿಮಗೆ ಹಣ ಬರುತ್ತೆ. ಒಂದನ್ನು ಬಿಟ್ಟು ಒಂದು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ಆರ್ಯಕ ಹೇಳ್ತಾನೆ, ನಿಮ್ಮವರನ್ನೆಲ್ಲ ದ್ವಾರಕೆಗೆ ಕರ್ಕೊಂಡು ಹೋದ್ಯಲ್ಲ, ಅವನ್ನೆಲ್ಲ ಹೇಗೆ ಸಂಪಾದಿಸಿದೆ ನೀನು ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮರಳುಗಾಡಿನ ಮುಖಾಂತರ ಸ್ವಾತಂತ್ರ್ಯಕ್ಕೆ ನಾವು ಮಾಡಿದ ಪ್ರಯಾಣ ಬಹಳ ದೊಡ್ಡ ಅಗ್ನಿ ಪರೀಕ್ಷೆ ಆಗಿತ್ತು. ಈ ಅಗ್ನಿ ಪರೀಕ್ಷೆಯಿಂದ ನಮ್ಮಲ್ಲಿ ಒಂದು ಗಡಸ್ತನ ಬಂತು, ನಮ್ಮನ್ನು ಸಿದ್ಧ ಮಾಡ್ತು ಅದು. ನಮ್ಮ ಕುದುರೆಗಳನ್ನು ನಾವು ಸೌರಾಷ್ಟ್ರಕ್ಕೆ ಕರ್ಕೊಂಡು ಹೋಗಿದ್ವಿ, ಅಲ್ಲಿ ನಮ್ಮ ಕುದುರೆಗಳನ್ನು ಮತ್ತು ದನಗಳನ್ನು ಕೂಡ ಮಾರಾಟ ಮಾಡಿದ್ವಿ. ಕೃಷಿ ಗೋಪಾಲನೆಯಲ್ಲಿ ನಾವು ಬಹಳ ನಿಪುಣರು. ಹಾಗಾಗಿ ಸೌರಾಷ್ಟ್ರದ ಭೂಮಿಯಲ್ಲಿ ಸಮೃದ್ಧಿಯಾಗಿ ಪೈರನ್ನು ಬೆಳೆಸಿದ್ವಿ. ಜೊತೆಗೆ ಭಗವಂತ ನಮಗೆ ಬಂದರುಗಳನ್ನು ಕೂಡ ದಯಪಾಲಿಸ್ದ. ದ್ವಾರಕಾ, ಪ್ರಭಾಸ, ಸಬರಕಚ್ಚ ಈ ಬಂದರುಗಳು ನಮ್ಮ ಮಡಿಲನ್ನು ಅಪಾರವಾದ ಸಂಪತ್ತಿನಿಂದ ತುಂಬುತ್ತಾ ಇದೆ. ಹಾಗಾಗಿ ಉಳಿದ ರಾಜರ ಹಾಗೆ ನಾವು ಯುದ್ಧ ಮಾಡಿ ಹಣವನ್ನು ಸಂಪಾದಿಸಬೇಕಾದ ಅವಶ್ಯಕತೆ ನಮಗೆ ಬರಲಿಲ್ಲ. ನಮ್ಮ ದೃಢತೆಗೋಸ್ಕರ ಇತರರಿಂದ ಕಪ್ಪ ಕಾಣಿಕೆ ಕೇಳೋ ಅವಕಾಶ ನಮಗೆ ಸಿಕ್ಕಲಿಲ್ಲ ಅಂತ ಕೂಡ ಹೇಳ್ತಾನೆ.
ಆಗ ಆರ್ಯಕ ಹೇಳ್ತಾನೆ, ನೀನು ತುಂಬ ಅದೃಷ್ಟಶಾಲಿಯಪ್ಪ, ದೇವರು ನಿನಗೆ ವಿವೇಕವನ್ನು ಕೊಟ್ಟಿದ್ದಾನೆ, ಈಗ ನಾನೇನು ಮಾಡಬೇಕು, ನನಗೇನು ಸಲಹೆ ಕೊಡ್ತೀಯಾ ಅಂಥೇಳಿ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಮ ಜನ ಉಳಿಬೇಕು ಅನ್ನೋದಾದರೆ ಆತ್ಮಗೌರವಕ್ಕೆ ಅಗತ್ಯವಾದ ನಿಮ್ಮ ಪುರಾತನ ಸಂಪ್ರದಾಯವನ್ನು ಉಳಿಸ್ಕೊಳ್ಳಿ. ನಿಮಗೆ ಬಲ ಬೇಕಾದಕ್ಕೆ ಆರ್ಯರ ಸಂಪ್ರದಾಯಗಳನ್ನು ಕೂಡ ಅನುಸರಿಸಬೇಕು, ಅದು ಇರಬೇಕು ಇದು ಇರಬೇಕು ಅಂತ ಹೇಳ್ತಾನೆ. ಆಗ ಆರ್ಯಕ ಕೇಳ್ತಾನೆ, ಮಗು ನನಗೆ ದಾರಿ ತೋರು, ನಮ್ಮ ಜನರು ಗುಲಾಮರಾಗೋದು ನನಗಿಷ್ಟ ಇಲ್ಲ, ಅವರನ್ನು ಕಾಪಾಡು ನೀನು. ಯಾವುದಾದ್ರೂ ಒಬ್ಬ ರಾಜ ಬಂದರೆ ಅವನು ಇವರನ್ನು ವಶಪಡಿಸಿಕೊಂಡು ದಾಸರನ್ನಾಗಿ ಮಾಡ್ಕೊಂಡ್ಬಿಡ್ತಾನೆ, ನನಗದಿಷ್ಟ ಇಲ್ಲ ಅಂಥೇಳಿ ಹೇಳ್ತಾನೆ. ಕೃಷ್ಣ ಒಂದು ಗಳಿಗೆ ಸುಮ್ಮನಿರ್ತಾನೆ. ತಾತ, ಹೊರಗಡೆ ಏನು ನಡೀತಿದೆ ಅಂತ ನಿಮ್ಮ ಜನ ಕಣ್ ತೆರೆದು ನೋಡೋ ಹಾಗೆ ಮೊದಲು ಮಾಡಬೇಕು ಅಂತ. ಅಯ್ಯೋ, ಅದು ಹೇಗಪ್ಪ ಸಾಧ್ಯ ಅಂತ ಆರ್ಯಕ ಹೇಳ್ತಾನೆ. ಏನಿಲ್ಲ, ಇಲ್ಲೊಂದು ಆಶ್ರಮವನ್ನು ಪ್ರಾರಂಭಿಸಿ ಒಬ್ಬ ಋಷಿಯನ್ನು ಕರೆಸ್ಕೊಂಡ್ರೆ ಎಲ್ಲ ಸಾಧ್ಯ ಆಗತ್ತೆ, ವಿದ್ಯಾ ಮತ್ತು ಪ್ರೇಮಗಳ ನೆಲೆ ಆಗತ್ತದು. ಅಲ್ಲಿ ನಿಮ್ಮ ಜನ ಧರ್ಮದ ದಾರಿಯನ್ನು, ತಪಸ್ಸಿನ ಮಾರ್ಗವನ್ನು ಕಲಿಬಹುದು ಅಂತ ಹೇಳ್ತಾನೆ. ಆದರೆ ನಾವು ಆರ್ಯರಿಗೆ ಸೋಲದ ಹಾಗೆ, ಅವರು ನಮ್ಮನ್ನು ಸೋಲಿಸದೇ ಇರೋ ಹಾಗೆ ನಾವು ಹೇಗೆ ಬಲಿಷ್ಠರಾಗೋದು ಅಂತ ಆರ್ಯಕ ಮತ್ತೆ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾಗರು ತಮ್ಮ ಸುಖ ಜೀವನವನ್ನು ಬಿಡಬೇಕು, ಕಠಿಣವಾದ ತಪಸ್ಸಿನ ಹಾದಿಯನ್ನು ಹಿಡಿಬೇಕು. ನಮ್ಮ ಈ ಶ್ವೇತಕೇತು ನಮ್ಮ ಯುದ್ಧ ವಿದ್ಯೆಯಲ್ಲಿ ಅವರನ್ನು ತರಬೇತಿ ಮಾಡ್ತಾನೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜನರು ಅಶ್ವಪಾಲೆಯನ್ನು ಕಲಿಬೇಕು. ಕುದುರೆ ಎಲ್ಲ ಯುದ್ಧದಲ್ಲೂ ಗೆಲುವನ್ನು ಕೊಡ್ತಕ್ಕಂಥ ಒಂದು ದಿವ್ಯವಾದ ಸಾಧನ ಅದು. ಅದರಿಂದ ಎಲ್ಲ ಶಕ್ತಿನೂ ಲಭಿಸುತ್ತೆ. ಆರ್ಯರು ಇಷ್ಟು ಬಲಿಷ್ಠರಾಗಿರೋದು ಕೂಡ ಅಶ್ವಪೂಜೆ ಮತ್ತು ಅಶ್ವಪಾಲನೆಗಳಿಂದ. ಯುದ್ಧಗಳಲ್ಲಿ ಗೆಲ್ಲಬೇಕು ಅನ್ನೋ ವಿದ್ಯೆಯನ್ನು ನಾಗರರುಗಳು ಕಲಿಬೇಕು. ನನಗೆ ಯುದ್ಧ, ರಕ್ತಪಾತ ಅಂದರೆ ಅಸಹ್ಯ, ದ್ವೇಷ, ಧರ್ಮ ಪರಿಪಾಲನೆಗೆ ಅಲ್ಲದೆ ಬೇರೆ ಯಾವುದಕ್ಕೂ ನಾನು ಯುದ್ಧವನ್ನು ಮಾಡಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಧರ್ಮಕ್ಕೋಸ್ಕರ ಯುದ್ಧ ಮಾಡೋಕ್ಕೆ ಸಿದ್ಧರಾಗಬೇಕು, ಪ್ರಸಂಗ ಬಂದರೆ ಅದಕ್ಕೋಸ್ಕರ ಸಾಯಲಿಕ್ಕೂ ಸಿದ್ಧರಾಗಿರಬೇಕು ಅಂತ ಕೃಷ್ಣ ಹೇಳ್ತಾನೆ. ಇವನು ಹೇಳಿದ ಮಾತುಗಳು ಅವನಿಗೇನು ಅರ್ಥ ಆಗೋದಿಲ್ಲ. ನೀನು ಏನು ಹೇಳ್ತಾ ಇದೀಯಾ, ಒಗಟು ಒಗಟಾಗಿ ಮಾತಾಡ್ತಿದ್ಯಾ, ನನಗೆ ಅರ್ಥ ಆಗ್ತಿಲ್ಲ ಅಂತೇಳಿ ಮತ್ತೆ ಆರ್ಯಕ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಚೇಕಿತಾನನನ್ನು ಸಂಧಿಸೋಕ್ಕೆ ಸಾತ್ಯಕಿ ಹೋಗ್ತಾನೆ. ಹಾಗೆ ಕೆಲವರು ವೃದ್ಧಿಯಾಗಬಲ್ಲ ತರುಣರನ್ನು ಕೂಡ ತನ್ನ ಉತ್ಕೋಚಕ ತೀರ್ಥಕ್ಕೆ, ಅದರ ಆಶ್ರಮಕ್ಕೆ ಸೇರಿಸ್ಕೊಳ್ಳೋ ಹಾಗೆ ಧೌಮ್ಯ ಋಷಿಗಳಿಗೆ ಹೇಳಿ ಕಳಿಸ್ತೀನಿ. ನನಗೆ ದ್ರುಪದ ರಾಜ ಉಡುಗೊರೆಯಾಗಿ ಕೊಟ್ಟ 25 ಕುದುರೆಗಳನ್ನು ಮತ್ತು 10 ಹೆಣ್ಣು ಕುದುರೆಗಳನ್ನು ಕೂಡ ನಿನ್ನ ಹತ್ರ ಬಿಡ್ತೀನಿ.
ಆಶ್ರಮಕ್ಕೋಸ್ಕರ 100 ಶ್ರೇಷ್ಠವಾದ ಹಾಲು ಕರೆಯೋ ಹಸುಗಳನ್ನು ಉಡುಗೊರೆಯಾಗಿ ಕೊಡು ಅಂತ ದ್ರುಪದರಾಜನನ್ನು ನಾನೇ ಪ್ರಾರ್ಥಿಸ್ಕೊಳ್ತೀನಿ. ಆಧುನಿಕ ಶಸ್ತ್ರಗಳ ವಿದ್ಯೆಯನ್ನು ಕಲಿಸೋಕ್ಕೆ ಸಾಂದೀಪನಿಗಳು ಒಬ್ಬ ನಿಪುಣನನ್ನು ಕಲಿಸ್ತಾರೆ ಅಂತ ಕೃಷ್ಣ ಹೇಳ್ತಾನೆ. ಆದರೆ ನೀನು ಇಲ್ಲ ಅಂದರೆ ನಮ್ಮ ಈ ಜನ ಹೊಸ ಸಂಪ್ರದಾಯವನ್ನು ಸುಲಭವಾಗಿ ಕಲಿಯೋದು ಕಷ್ಟ ಅಂತ ಆರ್ಯಕ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸದಾಕಾಲ ನಾನು ಇಲ್ಲಿರೋಕ್ಕಾಗೋದಿಲ್ಲ, ಏಕೆಂದರೆ ಅವಂತಿನಲ್ಲಿ ಸಾಂದೀಪನಿ ಗುರುಗಳು ನನಗೋಸ್ಕರ ಕಾಯ್ತಾ ಇದ್ದಾರೆ, ನಾನು ಅಲ್ಲಿಗೆ ಹೋಗಲೇಬೇಕು. ರಾಜ್ಕುಮಾರಿಯರನ್ನು ಈಗ ಮದುವೆ ಆಗಲಿ ಉದ್ಧವ, ಇಲ್ಲಿ ಒಂದು ವರ್ಷವೂ ಇರ್ತಾನವನು, ಮುಂದಿನ ವರ್ಷ ಪುಷ್ಯಮಾಸದ ಹೊತ್ತಿಗೆ ನಾನು ಇಲ್ಲಿಗೆ ಬರ್ತೀನಿ, ಅಲ್ಲಿವರೆಗೂ ಅವನು ಇಲ್ಲೇ ಇರಲಿ ಅಂತಲೂ ಕೃಷ್ಣ ಹೇಳ್ತಾನೆ. ಅಂದರೆ ಮುಂದಿನ ವರ್ಷ ಪುಷ್ಯಕ್ಕೆ ನೀನು ಮತ್ತೆ ಬರ್ತೀಯಾ ಅಂತ ಆರ್ಯಕ ಮತ್ತೆ ಕೇಳ್ತಾನೆ. ಹೌದು ಬರ್ತೀನಿ, ನನ್ನ ಜೊತೆಯಲ್ಲಿ ಕೆಲವರು ಯಾದವ ಯೋಧರನ್ನು ಕೂಡ ಕರ್ಕೊಂಡು ಬರ್ತೀನಿ, ಏಕೆಂದರೆ ಆವಾಗ ದ್ರುಪದರಾಜನ ಮಗಳ ಸ್ವಯಂವರ ಇದೆ, ಮಣಿಮಾನನ್ನು ಕೂಡ ಆಹ್ವಾನಿಸುವಂತ ನಾನು ದ್ರುಪದರಾಜನಿಗೆ ಹೇಳ್ತೀನಿ. ಉದ್ಧವನಲ್ಲಿ ನೀವು ತುಂಬ ಪ್ರೀತಿ ಇಟ್ಕೊಂಡಿರಿ, ನಾನೇ ಅವನು ಅಂತ ನೀವು ಭಾವಿಸ್ರಿ ಅಂತಲೂ ಹೇಳ್ತಾನೆ. ಕಾರ್ಕೋಟಕನನ್ನು, ಸರ್ದಾರರನ್ನು, ಶ್ವೇತಕೇತು, ಸಾತ್ಯಕಿ, ಉದ್ಧವ ಎಲ್ಲರನ್ನು ಮತ್ತೆ ಆ ಆರ್ಯಕ ಕರೀತಾನೆ. ಕರೆದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಮಲ್ಕೊಳ್ತಾನೆ. ಅವನು ಕಣ್ಣು ತೆಗೆಯೋವರೆಗೂ ಎಲ್ಲರೂ ಅವನ ಸುತ್ತ ಕಾಯ್ತಾ ನಿಂತಿರ್ತಾರೆ. ಆಗ ಒಂದು ವಿಲಕ್ಷಣವಾದ ಒಂದು ಘಟನೆ ನಡೆದ ಹಾಗೆ ಎಲ್ಲರಿಗೂ ಅನಿಸುತ್ತೆ. ಏಕೆಂತಂದರೆ ಈ ಆರ್ಯಕ ಕಣ್ಣು ತೆರೆದಾಗ ಅವನ ಕಣ್ಣಲ್ಲಿ ಒಂದು ಕಾಂತಿ ತುಂಬಿರುತ್ತೆ. ಅವನು ಎಲ್ಲರನ್ನೂ ಕುರಿತು ಹೇಳ್ತಾನೆ, ಕಾರ್ಕೋಟಕ ಮತ್ತು ನಾಗಸರ್ದಾರರೇ, ಭಗವಾನ್ ಪಶುಪತಿ ನಮ್ಮ ಪೂಜಾರಿಗಳಿಗೆ ಸ್ಫೂರ್ತಿ ಕೊಟ್ಟಿದ್ದು ಸತ್ಯ ಆಗ್ತಾ ಇದೆ. ಕೃಷ್ಣ ನಮಗೆ ಗೆಳೆಯ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಕೃಷ್ಣ ಇದ್ದಲ್ಲಿ ಗೆಲುವಾಗೆ ಆಗುತ್ತೆ. ನಿಮ್ಮ ಕೈಯನ್ನು ಕೊಟ್ಟು ನೀವು ಕೃಷ್ಣನಿಗೆ ವಿಧೇಯರಾಗಿ ಇರ್ತೀವಿ ಅಂತ ನನಗೆ ಭಾಷೆ ಕೊಡಿ ಅಂತ ತನ್ನ ಕೈಯನ್ನು ಚಾಚ್ತಾನೆ. ಆಗ ಕಾರ್ಕೋಟಕ, ಮಣಿಮಾನ್ ಮತ್ತು ಇತರ ಸರ್ದಾರರೆಲ್ಲರೂ ಅವನ ಪಲ್ಲಕ್ಕಿ ಸುತ್ತ ನಿಂತ್ಕೊಂಡು ತಮ್ಮ ಬಲಗೈಗಳನ್ನು ಆ ಮುದುಕನ ಕೈಯಲ್ಲಿ ಇಡ್ತಾರೆ. ಮುದುಕ ಅವನ್ನು ಕೃಷ್ಣನ ಕೈಯಲ್ಲಿ ಇಡ್ತಾನೆ. ಆಗ ಆ ಮುದುಕನ ಕಣ್ಣು ಅಗಲ ಆಗುತ್ತೆ. ಕೃಷ್ಣ, ನನ್ನ ಮರೀಷೆಯ ಮೊಮ್ಮಗನೇ, ನೀನು ಕೊಟ್ಟ ಭಾಷೆಯನ್ನು ಉಳಿಸು, ನನ್ನ ಜನರನ್ನು ಕಾಪಾಡು, ಅವರಿಗೆ ಗೆಳೆಯ ಆಗು ಅಂತೇಳಿ ಹೇಳ್ತಾನೆ. ಅವನ ಗುಳುಬಿದ್ದ ಕೆನ್ನೆ ಮೇಲೆ ಕಂಬನಿ ಹರಿಯೋಕ್ಕೆ ಶುರುವಾಗುತ್ತೆ. ನಾನು ಈಗ ಸುಖವಾಗಿ ಸಾಯ್ತೀನಿ ಅಂತ ಹೇಳಿಬಿಟ್ಟು ತಲೆಯನ್ನು ಹಿಂದಕ್ಕೆ ಒರಗಿಸ್ಕೊತಾನೆ. ಅವನ ಮುದುಡಿ ಹೋಗಿದ್ದ ತುಟಿಗಳ ಮೇಲೆ ಒಂದು ಮುಗುಳ್ನಗೆ ಹಾಗೆ ಉಳ್ಕೊಳ್ಳುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.